ನಮಸ್ಕಾರ ರೀ, ಶರಣ್ರಿ, ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯ ರೀ. ನಿನ್ಗೆ ನಮ್ಮ ವಿಡಿಯೋಸ್ ಲೈಕ್ ಆದ್ರೆ ನನ್ನ ಹೆಸರು ಬಾಜು ಇರೋ ಸಬ್ಸ್ಕ್ರೈಬ್ ಅನ್ನೋ ಬಟನ್ನ ಒತ್ತಿರಿ ಹಾಗೂ ನನ್ನ ವಿಡಿಯೋಸ್ನ ಲೈಕ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ನಾರಿ ಉತ್ತರ ಕರ್ನಾಟಕದ ಶೈಲಿಯ ಬದನೆಕಾಯಿ ಹೆಣ್ಗಾಯಿ ಹ್ಯಾಂಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ರೀ. ಈ ರೆಸಿಪಿ ನನ್ಗೆ ನಮ್ಮ ಅತ್ತಿಯವ್ರು ಹೇಳ್ಕೊಟ್ಟಾರ್ರಿ, ಅವರು ಉತ್ತರ ಕರ್ನಾಟಕದವ್ರು ಅದಾರ್ರಿ. ಅದರಿಂದ ಇವತ್ತು ನಾನು ಬದನೆಕಾಯಿ ಹೆಣ್ಗಾಯಿ ಅದು ಉತ್ತರ ಕರ್ನಾಟಕದ ಶೈಲಿಯಲ್ಲಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ರೀ. ನನ್ನ ವಿಡಿಯೋಸ್ನ ಕೊನೆ ತನಕ ನೋಡಿ ಹಾಗೂ ನನ್ನ ಹೆಸರು ಬಾಜು ಇರೋ ಸಬ್ಸ್ಕ್ರೈಬ್ ಅನ್ನೋ ಬಟನ್ನ ಒತ್ತಿರಿ. ಪ್ಲೀಸ್ ನನ್ನ ವಿಡಿಯೋಸ್ನ ಲೈಕ್ ಮಾಡಿ.
ಬದನೇಕಾಯಿ ಎಣ್ಣೆಗಾಯಿ ಮಾಡೋಕ್ರಿ ಈ ಥರ ಸಣ್ಣಗಿರೋ ಬದನೇಕಾಯಿ ಬೇಕ್ರಿ. ಅದನ್ನು ನಾವು ಈ ಥರ ಕಟ್ ಮಾಡ್ಕೋಬೇಕ್ರಿ ಚಾಕುಲೆ. ಒಳಗಡೆ ಹುಳ ಐತೋ ಇಲ್ಲೋ ಅಂತ ಸ್ವಲ್ಪ ನೋಡ್ಕೋಬೇಕ್ರಿ. ನೋಡಿರಿ, ನಾನು ಹಿಂಗೆ ನೋಡಿ ನೋಡಿ ನೀರ್ನಾಗ ಹಾಕಿ ಇಟ್ಟೇನ್ರಿ. ನೀರ್ನಾಗ ಹಾಕಿ ಇಡ್ಬೇಕ್ರಿ, ಇಲ್ಲಾಂದ್ರೆ ಅದು ಕೆಟ್ಟು ಹೋಗುತ್ತೆ ರೀ, ಇಲ್ಲ ಕರಿ ಕಲರ್ ಬರುತ್ತೆ ರೀ. ಹಿಂಗೆ ನೋಡಿರಿ, ಹಿಂಗೆಲ್ಲ ನೀರ್ನಾಗ ಹಾಕಿ ಇಟ್ಟೇನ್ರಿ. ಸ್ವಲ್ಪ ಹುಣಸೆ ಹಣ್ಣು ನೆನೆ ಇಟ್ಕೋಬೇಕ್ರಿ. ಆಮೇಲೆ ಇಷ್ಟು ಬೆಳ್ಳುಳ್ಳಿ ತೊಗೊಂಡೇನ್ರಿ, ಜವಾರಿ ಬೆಳ್ಳುಳ್ಳಿ ತೊಗೊಂಡೇನ್ರಿ, ಶೇಂಗಾ ಹುರ್ಕೊಂಡೇನ್ರಿ, ಒಣ ಕೊಬ್ಬರಿನೂ ಸ್ವಲ್ಪ ಹುರ್ಕೊಂಡೇನ್ರಿ, ಹಚ್ಚ ಖಾರದ ಪುಡಿ ರೀ, ಸ್ವಲ್ಪ ಅರಶಿನ ಪುಡಿ, ಸ್ವಲ್ಪ ಗರಂ ಮಸಾಲೆ ರೀ, ಆಮೇಲೆ ಸ್ವಲ್ಪ ಬೆಲ್ಲ ರೀ, ಸ್ವಲ್ಪ ಹವೇಶ್ ಪೌಡರ್ ರೀ. ಇಷ್ಟು ಸಾಮಾನ ಬೇಕು ನೋಡಿರಿ. ನಾವೊಂದು ಇವಾಗ ಮಿಕ್ಸಿ ಜಾರ ತೊಗೊಂಡೇನ್ರಿ. ಅದಕ್ಕೆ ಈ ಎಲ್ಲ ರೀ ಅಂದ್ರೆ ಶೇಂಗಾ, ಒಣ ಕೊಬ್ಬರಿ, ಹಚ್ಚ ಖಾರದ ಪುಡಿ, ಬೆಳ್ಳುಳ್ಳಿ, ಹವೇಜ, ಅರಶಿನ ಪುಡಿ, ಗರಂ ಮಸಾಲೆ ಈ ಎಲ್ಲ ರೀ ಇದಕ್ಕೆ ಮಿಕ್ಸಿ ಜಾರಿಗೆ ಹಾಕಿ ಅಬ್ಡ ದುಬ್ಡ ರುಬ್ಕೊಡೋಣ್ರಿ. ನೋಡಿರಿ, ನಾ ಆವಾಗಲೇ ತೋರಿಸಿದ್ನಲ್ಲ ಎಲ್ಲ ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡೇನ್ರಿ. ಇದನ್ನು ನಾ ಇವಾಗ ಅಬ್ಡ ದುಬ್ಡ ರುಬ್ಕೊತೇನ್ರಿ. ನಾ ಹಿಂಗೆ ರುಬ್ಕೊಂಡೇನು ನೋಡ್ರಿ, ಭಾಳ ಸಣ್ಣ ರುಬ್ಕೋಬ್ಯಾಡ್ರಿ. ನೋಡ್ರಿ, ಈ ಥರ ರುಬ್ಕೋರಿ ನೋಡ್ರಿ.
ಇವಾಗ ಒಂದೊಂದು ಬದ್ನಿಕಾಯಿ ತಗೋರಿ. ನೋಡ್ರಿ, ಹಿಂಗೆ ಹಿಂಗೆ ಕಟ್ ಮಾಡ್ಕೊಂಡಿದ್ನಲ್ರಿ, ಹಿಂಗೆ ತಗೋರಿ. ಈ ಪೌಡ್ರ್ ಮಾಡ್ಕೊಂಡಿದ್ನಲ್ರಿ ಮಿಕ್ಸ್ಯಾಗ, ಅದನ್ನ ಏನು ಮಾಡ್ರಿ, ಹಿಂಗೆ ಒಳಗೆ ಹಿಂಗೆ ತುಂಬ್ಕೊಂತ ಹೋರಿ. ನೋಡ್ರಿ, ಎಷ್ಟಾಗುತ್ತೆ ಅಷ್ಟು ತುಂಬ್ರಿ. ಹಿಂಗೆ ನೋಡ್ರಿ, ಇಲ್ಲಿ ನಾ ತುಂಬಾಕತ್ತೀನಿ. ಹಿಂಗೆ ಮತ್ತು ತುಂಬಿ ತುಂಬಿ ಒಂದು ತಾಟ್ನಾಗ ಹಿಡ್ಕೋರಿ. ನೋಡ್ರಿ, ಇನ್ನೊಂದು ತೊಗೊಂಡೆ, ಮತ್ತು ಒಂದು ತುಂಬಾಕತ್ತೇನ್ರಿ. ಎಷ್ಟು ಒಳಗೆ ಹೋಗುತ್ತೋ ಅಷ್ಟು ತುಂಬ್ಕೊಂತ ಹೋರಿ. ನೋಡ್ರಿ, ಇಲ್ಲಿ ತುಂಬ ಆತೇನು ನೋಡ್ರಿ. ಹಿಂಗೆ ಹಿಂಗೆ ಎಲ್ಲಾನು ತುಂಬಿ ತುಂಬಿ ಇಡ್ಕೋರಿ.
ಇವಾಗ ಎಣ್ಣೆ ಕಾದೈತ್ರಿ. ಇದಕ್ಕೆ ನಾನು ಸಣ್ಣಗೆ ಹೆಚ್ಚಿದ ಈರುಳ್ಳಿ ಹಾಕಾಕತ್ತೇನ್ರಿ. ಈರುಳ್ಳಿನ ಚೆಂದಾಗಿ ಫ್ರೈ ಮಾಡ್ಕೋರಿ.
ಸಣ್ಣಗೆ ಹೆಚ್ಚಿದ ಟೊಮೆಟೊ ಹಾಕಾಕತ್ತೇನ್ರಿ. ಇದನ್ನು ಚೆಂದಾಗೆ ಫ್ರೈ ಮಾಡ್ಕೊರಿ. ಹಿಂಗೆ ಅದ ಮಸಾಲೆ ಎಲ್ಲ, ಕೊಬ್ಬರಿ ಮಸಾಲೆ ಎಲ್ಲ, ಶೇಂಗಾ ಮಸಾಲೆ ಎಲ್ಲ ಹಿಂಗೆ ನಾ ತುಂಬ್ಕೊಂಡು ಇಟ್ಕೊಂಡೆ ನೋಡ್ರಿ. ಇಷ್ಟು ಒಂದು ಪಾವು ಕಿಲೋ ಅದಾವ್ರಿ ನೋಡ್ರಿ. ಹಿಂಗೆಲ್ಲ ತುಂಬ್ಕೊಂಡು ಇಟ್ಕೋಬೇಕ್ರಿ. ಇವಾಗ ನಾವು ಈ ತುಂಬಿ ಇಟ್ಕೊಂಡಿದ್ವಲ್ರಿ ಮಸಾಲೆ ಬದ್ನಿಕಾಯಿ ಒಳಗೆ, ಅದನ್ನು ಇದ್ರೊಳಗೆ ಹಾಕೊಂಡ್ರಿ. ಭಾಳ ಕಲ್ಸಕ್ಕೆ ಹೋಗಬೇಡ್ರಿ, ಹಿಂಗೆ ಸ್ವಲ್ಪ ಮಾಡಿ ಬಿಟ್ಬಿಡ್ರಿ. ಆಮೇಲೆ ಒಂದು ಎರಡು ಮೂರು ನಿಮಿಷ ಆದಮೇಲೆ ಸ್ವಲ್ಪ ಹಿಂಗೆ ಹಿಂಗೆ ಚಮಚದಿಲೆ ಹಿಂಗೆ ಹಿಂಗೆ ಸ್ವಲ್ಪ ಕೆಳಗ ಮೇಲೆ ಮಾಡೋಣ್ರಿ. ಇವಾಗ ಬ್ಯಾಡ್ರಿ, ಇವಾಗ ಸದ್ಯ ಹಿಂಗೆ ಬಿಟ್ಬಿಡ್ರಿ. ಸ್ವಲ್ಪ ಇದು ಎಣ್ಣೆಯಾಗ ಸ್ವಲ್ಪ ಫ್ರೈ ಆಗ್ಬೇಕ್ರಿ. ನಂದು ಮಸಾಲೆ ಬದ್ನಿಕಾಯಿ ಒಳಗೆ ತುಂಬಿರಿ, ಮತ್ತು ಇಷ್ಟು ಉಳ್ದಿತ್ತು ನೋಡ್ರಿ. ಇದನ್ನು ಹಿಂಗೆ ಹಿಡ್ಕೊಳ್ರಿ. ಇದನ್ನು ಆಮೇಲೆ ನಾವು ಹಾಕಕ್ಕೆ ಬರ್ತೈತ್ರಿ. ಬದ್ನಿಕಾಯಿ ಎಲ್ಲ ಫ್ರೈ ಆದಮೇಲೆ ಆಮೇಲೆ ಇದನ್ನು ಹಾಕೊಂಡ್ರಿ ನೋಡ್ರಿ. ಇಷ್ಟು ನಾನು ಒಂದು ಹತ್ತು ನಿಮಿಷ ಕಾಲ ಸಣ್ಣ ಉರಿಯಾಗ್ರಿ ಇಷ್ಟು ಬಿ ಇಷ್ಟು ಫ್ರೈ ಮಾಡ್ಕೊಂಡೇನ್ರಿ ನೋಡ್ರಿ. ಹಿಂಗೆ ಕಾಣಕತ್ತೈತ್ರಿ ನೋಡ್ರಿ. ಇಷ್ಟು ನಾ ಇದನ್ನು ಎಣ್ಣೆ ಒಳಗೆ ಒಂದು ಐದು ಹತ್ತು ನಿಮಿಷಗಳ ಕಾಲ ಹಿಂಗೆ ಸಣ್ಣ ಉರಿಯಾಗ ಬಿಟ್ಟಿದ್ದೆ ರೀ. ಇದು ಎಣ್ಣೆಯಾಗ ನಾನು ಫ್ರೈ ಮಾಡ್ಕೊಂಡೆ ರೀ. ಇದು ಎಣ್ಣೆಯಾಗ ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೆ ರೀ. ಆಮೇಲೆ ಇದನ್ನು ಮಸಾಲೆ ಉಳ್ದಿತ್ತಲ್ರಿ, ಕೊಬ್ಬರಿ ಮಸಾಲೆ ಆವಾಗಲೇ ನಮ್ದು, ಅದನ್ನು ಇದಕ್ಕೆ ಎಲ್ಲ ಹಾಕ್ಬಿಡ್ರಿ. ಆ ಮಸಾಲೆ ಹಾಕಿಂದ್ರಿ ಸ್ವಲ್ಪ ಒಂದು ವಾಟೆ ಅಷ್ಟು ಒಂದು ವಾಟೆ ಅಷ್ಟು ನೀರು ಹಾಕೋರಿ. ಇವಾಗ ಚೆಂದಾಗಿ ಕಲಸ್ರಿ. ಹಿಂಗೆ ಹಿಂಗೆ ಚೆಂದಾಗಿ ಸ್ವಲ್ಪ ಕಲಸ್ಕೋರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಾಕತ್ತೇನ್ರಿ. ಆವಾಗಲೇ ಹುಣಸೆ ಹಣ್ಣು ನೆನೆಸಿಟ್ಕೊಂಡಿದ್ವಲ್ರಿ, ಅದರ್ದ ನೀರು ಹಾಕ್ರಿ. ಒಂದು ಚಮಚೆ ಎಳ್ಳಿನ ಪೌಡ್ರ್ ಹಾಕಾಕತ್ತೇನ್ರಿ. ಇವಾಗ ಚೆಂದಾಗಿ ಕೆಳಗ ಮ್ಯಾಲ ಕಲಸ್ರಿ. ಹಿಂಗೆ ನಾ ಸಣ್ಣ ಉರ್ಯಾಗ ಮಾಡಾಕತ್ತೇನ್ರಿ, ಯಾಕಂದ್ರೆ ಜೋರು ಉರಿ ಇಟ್ರೆ ಅದೆಲ್ಲ ಸುಟ್ಟು ಹೊಕ್ಕತ್ರಿ. ಅದಕ್ಕೆ ನಾ ಸಣ್ಣ ಉರ್ಯಾಗ ಮಾಡಾಕತ್ತೇನ್ರಿ ನೋಡ್ರಿ ಹಿಂಗೆ. ಇವಾಗ ನಾವು ಎಲ್ಲ ಇದಕ್ಕೆ ಏನೇನು ಹಾಕಬೇಕು ಎಲ್ಲ ಹಾಕ್ಯಾವ್ರಿ. ಇವಾಗ ಏನಿಲ್ರಿ ಇದ್ರದ್ದು ಕೆಲಸ, ಒಂದು ಪ್ಲೇಟ್ ಕ್ಲೋಸ್ ಮಾಡಿ ಬಿಟ್ಟು ಬಿಡೋಣ್ರಿ ಸಣ್ಣ ಉರ್ಯಾಗ. ಒಂದು ಹದಿನೈದು ಇಪ್ಪತ್ತು ನಿಮಿಷ ಹಿಂಗೆ ಬಿಟ್ಟು ಬಿಡೋಣ್ರಿ ಸಣ್ಣ ಉರ್ಯಾಗ ನೋಡ್ರಿ. ಹಿಂಗೆ ಒಂದು ಪ್ಲೇಟ್ ಕ್ಲೋಸ್ ಮಾಡಿ ಬಿಟ್ಬಿಡ್ರಿ. ಒಂದು ಹದಿನೈದು ಇಪ್ಪತ್ತು ನಿಮಿಷ ಕಾಲ ಸಣ್ಣ ಉರ್ಯಾಗ ಅದನ್ನು ಬೇಯ್ಲಿಕ್ಕೆ ಬಿಟ್ಟು ಬಿಡೋಣ್ರಿ. ಒಂದು ಬದ್ನಿಕಾಯಿ ಎಣ್ಣೆಗಾಯಿ ರೆಡಿ ಆತು ನೋಡ್ರಿ. ಹ್ಯಾಂಗೆ ಎಣ್ಣೆ ನಿಂತೈತೆ ನೋಡ್ರಿ ಮ್ಯಾಲ, ಎಷ್ಟು ಚಂದ ಆಗೈತಲ್ರಿ, ಎಷ್ಟು ಚಂದ ಎಣ್ಣೆ ನಿಂತೈತೆ ನೋಡ್ರಿ. ಸಣ್ಣ ಉರ್ಯಾಗ ಬಿಡ್ಬೇಕ್ರಿ, ಅಂದ್ರೆ ಎಣ್ಣೆ ನಿಲ್ತೈತ್ರಿ. ಜೋರಾಗಿ ಇಟ್ರೆ ಅದೆಲ್ಲ ಹೊತ್ತು ಹೋಗ್ತೈತ್ರಿ ನೋಡ್ರಿ. ಚಲೋ ಆಗೈತಿಲ್ರಿ. ಇದನ್ನ ನೀವು ರೊಟ್ಟಿ ಜೊತೆ ಚಪಾತಿ ಜೊತೆ ಬೇಷಾಗಿ ತಿನ್ಬೋದ್ರಿ.
ಮ್ಯಾಲೆ ಸ್ವಲ್ಪ ಹಿಂಗೆ ಕೊತ್ತಂಬರಿ ಹಾಕೊಂಡ್ರಿ. ಹೆಸರು ಕಾಳಿನ ಪಲ್ಯ ಹೇಗೆ ಮಾಡೋದು ಅಂತ ನೋಡೋಣ್ರಿ. ನಾನು ಮೊಳಕೆ ಬಂದಿದ್ದು ಹೆಸರು ಕಾಳು ತೊಗೊಂಡೇನ್ರಿ. ನಾನು ಮೊನ್ನೆನೇ ಇದನ್ನು ನೆನೆಸಿಟ್ಟು ಮೊಳಕೆ ಬರ್ಸಿದ್ದೆ ಇದನ್ನು. ಆಮೇಲೆ ಒಂದು ಸಣ್ಣ ಜಾರ್ ತೊಗೋರಿ, ಅದಕ್ಕೆ ಬೆಳ್ಳುಳ್ಳಿ ಹಾಕ್ರಿ. ಜವಾರಿ ಇದ್ದಿದ್ದರಿಂದ ನಾನು ಈ ಥರ ಹಾಕಿದ್ದೀನಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕ್ರಿ. ಆಮೇಲೆ ಒಂದು ನಾಲ್ಕೈದು ಹಸಿಮೆಣ್ಸಿನ್ಕಾಯಿ ಹಾಕ್ರಿ. ಒಗ್ಗರಣೆಗೆ ಸ್ವಲ್ಪ ಈರುಳ್ಳಿ ತೊಗೋರಿ. ಇಷ್ಟಿದ್ರೆ ಸಾಕು ನೋಡ್ರಿ, ಹೆಸರು ಕಾಳು ಪಲ್ಯ ಘಮ ಘಮ ಹೆಸರು ಕಾಳು ಪಲ್ಯನ ನಾವು ಮಾಡ್ಬೋದು. ಈ ಸಣ್ಣ ಜಾರ್ನಾಗ ಏನೈತಲ್ರಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಇದನ್ನು ನಾವು ಮಿಕ್ಸಿ ಮಾಡ್ಕೊಳೋಣ್ರಿ. ಅಂದ್ರೆ ಸಣ್ಣಗ ರುಬ್ಕೊಳೋಣ್ರಿ. ನೋಡ್ರಿ, ಹಿಂಗೆ ಸಣ್ಣಗ ಹಿಂಗೆ ರುಬ್ಕೋಬೇಕ್ರಿ. ಹೆಸರು ಕಾಳಿನ ಪಲ್ಯ ಮಾಡಕ್ಕೆ ಏನು ಮಾಡ್ರಿ, ಒಂದು ಬಗೋಣಿ ತೊಗೋರಿ. ಅದಕ್ಕೆ ಒಂದು ಮೂರ್ನಾಲ್ಕು ಚಮಚೆ ಒಂದು ಎಣ್ಣೆ ಹಾಕ್ರಿ. ಸಣ್ಣಗೆ ಹೆಚ್ಕೊಂಡಿದ್ವಲ್ರಿ ಈರುಳ್ಳಿ, ಅದನ್ನು ಹಾಕ್ರಿ. ಫ್ರೈ ಮಾಡಿರಿ ಎಣ್ಣೆಯಾಗ ಸ್ವಲ್ಪ ಹೊತ್ತು. ಈರುಳ್ಳಿ ಫ್ರೈ ಆದ್ಮೇಲೆ ರೀ ಅದಕ್ಕೆ ಹೆಸರು ಕಾಳು ಹಾಕ್ರಿ. ಮೊಳಕೆ ಬಂದಿದ್ದ ಹೆಸರು ಕಾಳು ಹಾಕ್ರಿ. ಬಿಡ್ಕೊಂಡಿದ್ವಲ್ರಿ ಆ ಮಸಾಲೆ ಹಾಕ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ರಿ. ಅರಶಿನ ಪುಡಿ ಹಾಕ್ರಿ. ಈಗೇನು ಮಾಡ್ರಿ, ಎಲ್ಲವೂ ಚಂದ ಕಲಸ್ರಿ. ಮಸಾಲೆ, ಅರಶಿನ ಪುಡಿ, ಉಪ್ಪು, ಈರುಳ್ಳಿ ಎಲ್ಲ ಚಂದಾಕ ಒಂದಕ್ಕೊಂದು ಕಲಿಬೇಕ್ರಿ. ಹಂಗೆ ಚಂದಾಗಿ ಫ್ರೈ ಮಾಡಿರಿ ಎಣ್ಣ್ಯಾಗ. ಆಮೇಲೆ ಇದಕ್ಕೆ ಏಟ್ ಬೇಕಾಟ ನೀರು ಹಾಕೊಂಡ್ರಿ. ಫಸ್ಟ್ ಇದೆಲ್ಲ ಮಸಾಲೆ ಎಲ್ಲ ಚಂದಾಗಿ ಕಲಿಬೇಕ್ರಿ. ಆಮೇಲೆ ನಾವು ನೀರು ಹಾಕೊಂಡ್ರಿ. ನೋಡ್ರಿ, ಹಿಂಗೆ ಚಂದ ಹಿಂಗೆ ಕಲಸ್ಕೋರಿ. ನೋಡ್ರಿ, ಹಿಂಗೆ ಹಿಂಗೆ ಚಂದಾಗಿ ಕಲಸ್ಕೊಳ್ಳೋಣ್ರಿ. ಇವಾಗ ಕಾಳು ಕುದಿಬೇಕಲ್ರಿ, ಅದಕ್ಕೆ ಒಂದು ವಾಟೆ ನಾ ನೀರು ಹಾಕಾಕತ್ತೇನ್ರಿ. ನಾ ಒಂದು ವಾಟೆ ನೀರು ಹಾಕೇನ್ರಿ. ಇವಾಗ ಇದನ್ನು ಒಂದು ಹತ್ತು ನಿಮಿಷ ಕುದಿಲಿಕ್ಕೆ ಬಿಟ್ಬಿಡೋಣ್ರಿ. ಮ್ಯಾಲ ಒಂದು ಪ್ಲೇಟ್ ಮುಚ್ಚೋಣ್ರಿ. ನೋಡ್ರಿ, ಹೆಸರು ಕಾಳು ಪಲ್ಯನೂ ರೆಡಿ ಆತ್ರಿ. ನಾ ಹತ್ತು ನಿಮಿಷ ಬಿಟ್ಟು ಆಫ್ ಮಾಡಿ ಕೆಳಗೆ ಇಳಿಸಿದೇನ್ರಿ. ನೋಡ್ರಿ ಎಷ್ಟು ಚಂದ ಆತು ನೋಡ್ರಿ. ಇದನ್ನು ನೀವು ರೊಟ್ಟಿ ಜೋಡಿ, ಚಪಾತಿ ಜೋಡಿ ತಿನ್ಬೋದ್ರಿ. ನೋಡ್ರಿ, ನಾನು ಎಷ್ಟು ಈಸಿಯಾಗಿ ಬದ್ನಿಕಾಯಿ ಪಲ್ಯ, ಬದ್ನಿಕಾಯಿ ಎಣ್ಗಾಯಿ ಮತ್ತು ಹೆಸರು ಕಾಳು ಪಲ್ಯ ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಮಾಡಿದ್ನು ಅಂತ. ಅದನ್ನು ನೀವು ಮಾಡಿಕೊಂಡು ತಿನ್ನಿರಿ. ಆಮೇಲೆ ನಮ್ಗೆ ಚಂದ ಆದರೆ ಕಮೆಂಟ್ ಮಾಡಿರಿ.
ನಿಮ್ಮ ಅಮೂಲ್ಯವಾದ ಸಮಯವನ್ನು ನನ್ನ ವಿಡಿಯೋ ನೋಡೋಕೆ ನೀವು ಸ್ಪೆಂಡ್ ಮಾಡಿರಿ, ಅದಕ್ಕೆ ನನ್ನ ಕಡೆಯಿಂದ ನಿಮ್ಗೆ ಧನ್ಯವಾದ ರೀ. ಈಗ ನನಗೆ ಸಪೋರ್ಟ್ ಮಾಡ್ತಿರ್ರಿ, ನನ್ನ ವೀಡಿಯೋಸ್ನೆಲ್ಲ ನೀವು ನೋಡ್ತೀರಿ.